ಸರ್ ಇಲ್ಲ ಸರ್, ಅವ್ರು ಹೇಳಿದ್ರೆ ನಡೆಯುತ್ತೆ ಸರ್, ಅವರೇ ಹೇಳಿದ್ರೆ ನಡೆಯುತ್ತೆ ಸರ್.
ಮತ್ತೆ ನಿನ್ನೆ ಬರ್ದ್ ಕಳ್ಸಿದಿಲ್ಲ, ಹುಡುಗನ್ ಯಾಕಮ್ಮ ಮಾಡಿಲ್ಲ ನೀನು?
ಸರ್ ನಾನು ಮತ್ತೆ ಮೀಟಿಂಗ್ ಬಂದಿ ಸರ್, ಯಾವ ರೀತಿ ಪ್ರೊಸೀಜರ್ ಅಂತ ಸರ್ ಹತ್ರ ಕೇಳ್ಕೊಂಡೆ ಸರ್. ನಾನು ಇವತ್ತು
ಏನ್ ಪ್ರೊಸೀಜರ್ ಏನ್ ಆಗ ತಗೊಂಡಾಗ ಏನ್ ಪ್ರೊಸೀಜರ್ ಅನುಭವಿಸಿದ್ರಿ, ತೆಗಿಯಕ್ಕೆ ಇದ್ದೆ ಮಾಡು.
ಹಾ ಓಕೆ.
ಯಾರ ಹತ್ರ ಬಂದಿದ್ರಿ ನೀವು?
ಸರ್?
ಯಾರ ಹತ್ರ ಮೀಟಿಂಗ್ ಬಂದಿದ್ದೀರಿ?
ಸರ್ JD sir ಹತ್ರ ಸರ್.
ಕೊಡಿಲ್ಲ ಅವ್ರಿಗೆ phone.
Venkatesh sir. Sir just meeting ಮುಗ್ದು ಹೊರಗಡೆ ಬಂದೆ.
ಆಯ್ತು, ಹೋಗಿ ಕೊಡಮ್ಮ ಫೋನ್, ನಾನು ಮಾತಾಡ್ತಾರೆ ಅಂತ.
ಸರ್ ಬಸ್ ಹತ್ತಕ್ಕಾಗ್ಲೇ ಬಂದೆ ಸರ್ ನಾನು.
ಆಯ್ತು, ನನ್ನ ಕಳಿಸಿದ ಹುಡುಗನ್ ತಗೊಳ್ಳಿ ಫಸ್ಟ್.
ಹಾ ಓಕೆ ಸರ್, ಓಕೆ ಸರ್, ಸರಿ ಸರ್.
ಕಾರಣ ಏನಮ್ಮ, ನೀ ಏನು ತಿಳ್ಕೊಂಡ್ಬಿಟ್ಟಿದ್ಯಾ? ಮಾದೇವಪ್ಪ ಅಂತ ಹೇಳಿದಾಗ ಮಾದೇವಪ್ಪನಲ್ಲಿ MLA ಮಂತ್ರಿ ಏನು ಮನಸ್ಸಿಗೆ ಬಂದಂಗ ಮಾತಾಡ್ತೀಯ ಅಂತಲ್ಲ ನೀನು.
ಸರ್ ಸರ್ ಆಗಲ್ಲ ಸರ್, ಆಕ್ಚುಲಿ ಡ್ರಾಯಿಂಗ್
ತಲಾಟೆ ಎಲ್ಲ ಮಾಡ್ಬೇಡಿ, ನಾವ್ ಹೇಳ್ದಂಗ್ ಕೆಲಸ ಮಾಡೋದಿದ್ರೆ ಅಲ್ಲಿ, ಇಲ್ಲ ಅಂದ್ರೆ ಖಾಲಿ ಮಾಡಿ.
ಇಲ್ಲ ಸರ್, ಓಕೆ ಸರ್, ಸರಿ ಸರ್, ಓಕೆ.
25 ಸಲ ಬಂದು 25 ಸಲ ಹೇಳ್ಬೇಕಾ? ನಾ ಫೋನ್ ಮಾಡಿ ಹೇಳಿದೀನಿ, ತಿರ್ಗಾ ಅವ್ನ ಲೆಟರ್ ತಗೊಂಬನ್ನಿ, ಅದ್ ತಗೊಂಬನ್ನಿ. ಏನಮ್ಮ ನಿಂದು? ನಾನು ಫೋನ್ ಮಾಡಿ ಹೇಳಿಲ್ಲ ಮೊನ್ನೆ. ನೀನು ಫಸ್ಟ್ ನಮ್ ನಂಬರ್ಗಳು ಮಡಿಕೋ ಫಸ್ಟ್.
ಸರ್ ನಿಮ್ ನಂಬರ್ ಸೇವ್ ಮಾಡಿದೀನಿ ಸರ್ ನಾನು.
ಒಳ್ಳೇದು. ಫಸ್ಟ್ ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು.
Okay sir, okay sir.
ಮಾಡ್ಬಿಟ್ಟು ನನಗೆ ಫೋನ್ ಮಾಡಿ ಹುಡುಗನ್ ರಿಲೀವ್ ಮಾಡಿದೀನಿ, ಹುಡುಗನ್ ತಗೊಂಡಿದೀನಿ ಅಂತ.
Okay sir.
Okay
ಸರಿ sir, okay, thank you sir. ಇಲ್ಲ ಸರ್, ಅವ್ರು ಹೇಳಿದ್ರೆ ನಡೆಯುತ್ತೆ ಸರ್, ಅವರೇ ಹೇಳಿದ್ರೆ ನಡೆಯುತ್ತೆ ಸರ್.
ಮತ್ತೆ ನಿನ್ನೆ ಬರ್ದ್ ಕಳ್ಸಿದಿಲ್ಲ, ಹುಡುಗನ್ ಯಾಕಮ್ಮ ಮಾಡಿಲ್ಲ ನೀನು?
ಸರ್ ನಾನು ಮತ್ತೆ ಮೀಟಿಂಗ್ ಬಂದಿ ಸರ್, ಯಾವ ರೀತಿ ಪ್ರೊಸೀಜರ್ ಅಂತ ಸರ್ ಹತ್ರ ಕೇಳ್ಕೊಂಡೆ ಸರ್. ನಾನು ಇವತ್ತು
ಪ್ರೊಸೀಜರ್ ಏನ್ ಆಗ ತಗೊಂಡಾಗ ಏನ್ ಪ್ರೊಸೀಜರ್ ಅನುಭವಿಸಿದ್ರಿ, ತೆಗಿಯಕ್ಕೆ ಇದ್ದೆ ಮಾಡು.
ಹಾ ಓಕೆ.
ಯಾರ ಹತ್ರ ಬಂದಿದ್ರಿ ನೀವು?
ಸರ್?
ಯಾರ ಹತ್ರ ಮೀಟಿಂಗ್ ಬಂದಿದ್ದೀರಿ?
ಸರ್ JD sir ಹತ್ರ ಸರ್.
ಕೊಡಿಲ್ಲ ಅವ್ರಿಗೆ phone.
Venkatesh sir. Sir just meeting ಮುಗ್ದು ಹೊರಗಡೆ ಬಂದೆ.
ಆಯ್ತು, ಹೋಗಿ ಕೊಡಮ್ಮ ಫೋನ್, ನಾನು ಮಾತಾಡ್ತಾರೆ ಅಂತ.
ಸರ್ ಬಸ್ ಹತ್ತಕ್ಕಾಗ್ಲೇ ಬಂದೆ ಸರ್ ನಾನು.
ಆಯ್ತು, ನನ್ನ ಕಳಿಸಿದ ಹುಡುಗನ್ ತಗೊಳ್ಳಿ ಫಸ್ಟ್.
ಹಾ ಓಕೆ ಸರ್, ಓಕೆ ಸರ್, ಸರಿ ಸರ್.
ಕಾರಣ ಏನಮ್ಮ, ನೀ ಏನು ತಿಳ್ಕೊಂಡ್ಬಿಟ್ಟಿದ್ಯಾ? ಮಾದೇವಪ್ಪ ಅಂತ ಹೇಳಿದಾಗ ಮಾದೇವಪ್ಪನಲ್ಲಿ MLA ಮಂತ್ರಿ ಏನು ಮನಸ್ಸಿಗೆ ಬಂದಂಗ ಮಾತಾಡ್ತೀಯ ಅಂತಲ್ಲ ನೀನು.
ಸರ್ ಸರ್ ಆಗಲ್ಲ ಸರ್, ಆಕ್ಚುಲಿ ಡ್ರಾಯಿಂಗ್
ತಲಾಟೆ ಎಲ್ಲ ಮಾಡ್ಬೇಡಿ, ನಾವ್ ಹೇಳ್ದಂಗ್ ಕೆಲಸ ಮಾಡೋದಿದ್ರೆ ಅಲ್ಲಿ, ಇಲ್ಲ ಅಂದ್ರೆ ಖಾಲಿ ಮಾಡಿ.
ಇಲ್ಲ ಸರ್, ಓಕೆ ಸರ್, ಸರಿ ಸರ್, ಓಕೆ.
25 ಸಲ ಬಂದು 25 ಸಲ ಹೇಳ್ಬೇಕಾ? ನಾ ಫೋನ್ ಮಾಡಿ ಹೇಳಿದೀನಿ, ತಿರ್ಗಾ ಅವ್ನ ಲೆಟರ್ ತಗೊಂಬನ್ನಿ, ಅದ್ ತಗೊಂಬನ್ನಿ. ಏನಮ್ಮ ನಿಂದು? ನಾನು ಫೋನ್ ಮಾಡಿ ಹೇಳಿಲ್ಲ ಮೊನ್ನೆ. ನೀನು ಫಸ್ಟ್ ನಮ್ ನಂಬರ್ಗಳು ಮಡಿಕೋ ಫಸ್ಟ್.
ಸರ್ ನಿಮ್ ನಂಬರ್ ಸೇವ್ ಮಾಡಿದೀನಿ ಸರ್ ನಾನು.
ಒಳ್ಳೇದು. ಫಸ್ಟ್ ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು.
Okay sir, okay sir.
ಮಾಡ್ಬಿಟ್ಟು ನನಗೆ ಫೋನ್ ಮಾಡಿ ಹುಡುಗನ್ ರಿಲೀವ್ ಮಾಡಿದೀನಿ, ಹುಡುಗನ್ ತಗೊಂಡಿದೀನಿ ಅಂತ.
Okay sir.
Okay
ಸರಿ sir, okay, thank you sir. ಇಲ್ಲ ಸರ್, ಅವ್ರು ಹೇಳಿದ್ರೆ ನಡೆಯುತ್ತೆ ಸರ್, ಅವರೇ ಹೇಳಿದ್ರೆ ನಡೆಯುತ್ತೆ ಸರ್.
ಮತ್ತೆ ನಿನ್ನೆ ಬರ್ದ್ ಕಳ್ಸಿದಿಲ್ಲ, ಹುಡುಗನ್ ಯಾಕಮ್ಮ ಮಾಡಿಲ್ಲ ನೀನು?
ಸರ್ ನಾನು ಮತ್ತೆ ಮೀಟಿಂಗ್ ಬಂದಿ ಸರ್, ಯಾವ ರೀತಿ ಪ್ರೊಸೀಜರ್ ಅಂತ ಸರ್ ಹತ್ರ ಕೇಳ್ಕೊಂಡೆ ಸರ್. ನಾನು ಇವತ್ತು
ಪ್ರೊಸೀಜರ್ ಏನ್ ಆಗ ತಗೊಂಡಾಗ ಏನ್ ಪ್ರೊಸೀಜರ್ ಅನುಭವಿಸಿದ್ರಿ, ತೆಗಿಯಕ್ಕೆ ಇದ್ದೆ ಮಾಡು.
ಹಾ ಓಕೆ.
ಯಾರ ಹತ್ರ ಬಂದಿದ್ರಿ ನೀವು?
ಸರ್?
ಯಾರ ಹತ್ರ ಮೀಟಿಂಗ್ ಬಂದಿದ್ದೀರಿ?
ಸರ್ JD sir ಹತ್ರ ಸರ್.
ಕೊಡಿಲ್ಲ ಅವ್ರಿಗೆ phone.
Venkatesh sir. Sir just meeting ಮುಗ್ದು ಹೊರಗಡೆ ಬಂದೆ.
ಆಯ್ತು, ಹೋಗಿ ಕೊಡಮ್ಮ ಫೋನ್, ನಾನು ಮಾತಾಡ್ತಾರೆ ಅಂತ.
ಸರ್ ಬಸ್ ಹತ್ತಕ್ಕಾಗ್ಲೇ ಬಂದೆ ಸರ್ ನಾನು.
ಆಯ್ತು, ನನ್ನ ಕಳಿಸಿದ ಹುಡುಗನ್ ತಗೊಳ್ಳಿ ಫಸ್ಟ್.
ಹಾ ಓಕೆ ಸರ್, ಓಕೆ ಸರ್, ಸರಿ ಸರ್.
ಕಾರಣ ಏನಮ್ಮ, ನೀ ಏನು ತಿಳ್ಕೊಂಡ್ಬಿಟ್ಟಿದ್ಯಾ? ಮಾದೇವಪ್ಪ ಅಂತ ಹೇಳಿದಾಗ ಮಾದೇವಪ್ಪನಲ್ಲಿ MLA ಮಂತ್ರಿ ಏನು ಮನಸ್ಸಿಗೆ ಬಂದಂಗ ಮಾತಾಡ್ತೀಯ ಅಂತಲ್ಲ ನೀನು.
ಸರ್ ಸರ್ ಆಗಲ್ಲ ಸರ್, ಆಕ್ಚುಲಿ ಡ್ರಾಯಿಂಗ್
ತಲಾಟೆ ಎಲ್ಲ ಮಾಡ್ಬೇಡಿ, ನಾವ್ ಹೇಳ್ದಂಗ್ ಕೆಲಸ ಮಾಡೋದಿದ್ರೆ ಅಲ್ಲಿ, ಇಲ್ಲ ಅಂದ್ರೆ ಖಾಲಿ ಮಾಡಿ.
ಇಲ್ಲ ಸರ್, ಓಕೆ ಸರ್, ಸರಿ ಸರ್, ಓಕೆ.
25 ಸಲ ಬಂದು 25 ಸಲ ನಿಂಗೆ ಹೇಳ್ಬೇಕಾ? ನಾನು ಫೋನ್ ಮಾಡಿ ಹೇಳಿದೀನಿ, ತಿರ್ಗಾ ಅವ್ನ ಲೆಟರ್ ತಗೊಂಬನ್ನಿ, ಅದ್ ತಗೊಂಬನ್ನಿ. ಏನಮ್ಮ ನಿಂದು? ನಾನು ಫೋನ್ ಮಾಡಿ ಹೇಳಿಲ್ಲ ಮೊನ್ನೆ. ನೀನು ಫಸ್ಟ್ ನಮ್ ನಂಬರ್ಗಳು ಮಡಿಕೋ ಫಸ್ಟ್.
ಸರ್, ನಿಮ್ ನಂಬರ್ ಸೇವ್ ಮಾಡಿದೀನಿ ಸರ್ ನಾನು.
ಒಳ್ಳೇದು. ಫಸ್ಟ್ ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು.
Okay sir, okay sir.
ಆಗ್ಬಿಟ್ಟು ನನಗೆ ಫೋನ್ ಮಾಡಿ ಹುಡುಗನ್ ರಿಲೀವ್ ಮಾಡಿದೀನಿ, ಹುಡುಗನ್ ತಗೊಂಡಿದ್ದೀನಿ ಅಂತ.
Okay sir.
Okay.
ಸರಿ ಸರ್, ಓಕೆ, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.